ಔಷಧಿನ ಮಣ್ಣಲ್ಲಿ ಮುಚ್ಚಿಟ್ಟು ತುಂಬಾನೇ ಕಾಸು ಕೊಟ್ಬಿಟ್ಟು ಅವ್ರು ಇಲ್ಲಿಂದ ಹೋದ್ರು. ಅಪ್ಪ ಅದನ್ನ ತುಂಬ ದಿನ ಕಾವಲು ಕಾಯ್ತಾ ಇದ್ರು, ಹಗಲು ರಾತ್ರಿ ಅಂತ.
ನಿನ್ಗೆ ಈ ಕಾಡ್ನಲ್ಲಿ ಒಬ್ಳಿಗೆ ಭಯ ಆಗಲ್ವಾ?
ಇಲ್ಲ ಇಲ್ಲ, ಈಗ ನನ್ಗೆ ಅಭ್ಯಾಸ ಆಗೋಗಿದೆ.
ಜೀವನ ಹೆಂಗ್ ನಡೀತಾ ಇದೆ ಮತ್ತೆ?
ಏನದು?
ಇಲ್ಲ, ಇವಾಗ ನಾವು ಬದುಕ್ತಾ ಇರೋದು.
ಬದ್ಕಕ್ ಬೇಕಾಗಿರೋದು ಕಾಡೇ ಕೊಡ್ತಿದ್ಯಲ್ಲ. ನೀರು ಬಿಸಿ ಆಯ್ತು, ನಾನೀಗ ತರ್ತೀನಿ.
ಹಾ ಸರಿ. ಅಲ್ಲ, ಈ ಬಾಟ್ಲಲ್ಲಿ ಏನು ಮೀನುಗಳು ಇಟ್ಬಿಟ್ಟಿದ್ದೀರಾ?
ಎಲ್ಲ ನೋಡಕ್ಕೆ.
ಮಾರೋದಕ್ಕ?
ಇಲ್ಲ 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 ಇಲ್ಲ, ಇದೇ ಥರ ತುಂಬ ಮೀನನ್ನ ಹಿಡ್ಕೊಂಬರ್ಬೇಕು, ಆಮೇಲೆ ಅದನ್ನ ಬಾಟ್ಲಲ್ಲಿ ಹಾಕಿ ಮನೆ ತುಂಬ ಇಡಬೇಕು.
ಓ, ಮನೇಲಿ ಯಾರೂ ಇಲ್ಲ ಅಂತನಾ?
ಹಾ, ಹಂಗೂ ಹೇಳ್ಬೋದು. ಆದರೆ ನನಗೆ ಬೇಕಾಗಿರೋದು ಕೆಂಪು ಮೀನು ಮಾತ್ರ. ಆದರೆ ಆ ಥರ ಮೀನುಗಳು ಈ ಕಾಡಲ್ಲಿ ಸಿಗಲ್ಲ.
ಓ, ಆ ಸಂಕರ ಫಿಶ್ ತರನಾ?
ಹೆಸರೆಲ್ಲ ನನ್ಗೆ ಗೊತ್ತಿಲ್ಲ. ಪೂರ್ತಿ ಕೆಂಪಾಗಿ ಚಿನ್ನದ ರೆಕ್ಕೆ ಎಲ್ಲ ಹಿಡ್ಕೊಂಡಿರುತ್ತಲ್ಲ,
ಓ, ಅದು ಗೋಲ್ಡ್ ಫಿಶ್.
ನೋಡಿದ್ದೀರಾ?
ಮತ್ತೆ ಇನ್ನೇನ್, ಮತ್ ನಮ್ಮ ಮನೆ ತೊಟ್ಟಿ ಪೂರ್ತಿ ಅದೇ ಸಾಕಿರೋದು.
ಹಂಗ ನನಗೂ ತರ್ತೀರಾ?
ನಮ್ಮೊಳಗೆ ಒಬ್ರಿಗೊಬ್ರು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ವಲ್ಲ, ಅದಕ್ಕೆ ಅವಾಗವಾಗ ಬರ್ತೀನಿ ಬಿಡು, ಅವಾಗ ಖಂಡಿತ ತಂದ್ಕೊಡ್ತೀನಿ.
ಸಾಕಾ?
ಸದ್ಯಕ್ಕೆ ಎಷ್ಟು ಸಾಕು, ಆಮೇಲೆ ಟೈಮ್ ಇದೆಯಲ್ಲ.
ಏನೋ ಭಯ ಆಗ್ತಿದ್ಯಾ?
ಇಲ್ಲ, ಭಯ ಏನಿಲ್ಲ.
ಮುಖದಲ್ಲಿ ಕಾಣಿಸ್ತಿದೆ, ಮುಖ ನೋಡಿದ್ರೆ ಗೊತ್ತಾಗ್ತಿದೆ.
ಇಷ್ಟೆಲ್ಲ ಆದ್ರೂ ಪೊಲೀಸ್ಗೇನು ಕಂಪ್ಲೇಂಟ್ ಕೊಟ್ಟಿಲ್ವಾ?
ಈ ಕಾಡ್ಗಂತ ಒಂದು ಕಾನೂನಿದೆ, ನನಗಂತ ನ್ಯಾಯ ಸಿಗೋ ಒಂದಿನ ಇದ್ದೇ ಇದೆ.
ಇವಾಗ ನಾನು ಇಷ್ಟೆಲ್ಲ ನೋಡಿದ್ನಲ್ಲ, ಮತ್ತೆ ಮತ್ತೆ ನಾನು ಅವಳು ನೋಡೋ ಸಂದರ್ಭ ಏನಾದ್ರು ಬರ್ತಾ?
ಈ ಕಾಡು, ಆ ಮನೆ ಅವಳಿಗೆ ತುಂಬ ಇಷ್ಟ. ಅದಕ್ಕೆ ಈ ಕಾಡು ಬಿಟ್ಟು ಅವಳು ಹೋಗಿಲ್ಲ.
ಅವಳನ್ನ ಹೊಡ್ಕೊಂಡು ಬೇರೆ ಯಾರೂ ಇಲ್ಲಿ ಬರ್ಲಿಲ್ವಾ?
ಇಲ್ಲ
ಮತ್ತೆ ಡೇವಿಡ್?
ಇಲ್ಲ.
ಮನ್ಸಿನಲ್ಲಿ ತುಂಬಾ ಕಷ್ಟಗಳಿದೆ ಅಲ್ಲ ನಿನಗೆ, ಏನ್ ಹೇಳ್ಬೇಕಂತ ನನಗೆ ಅರ್ಥ ಆಗ್ತಾ ಇಲ್ಲ. ರಾತ್ರಿ ನನ್ನ ಜೊತೆ ಮನೆಗೆ ಬರ್ತೀಯಾ?
<laughs>
ಏ, ನಾನೇನ್ ತಮಾಷೆ ಮಾಡ್ತಾ ಇಲ್ಲ.
ನಗ್ದೆ ಇನ್ನೇನ್ ಮಾಡೋದು? ನೋಡಿದ ತಕ್ಷಣನೇ ಪ್ರೀತಿನಾ? ಇದೆಲ್ಲ ಚೆನ್ನಾಗಿಲ್ಲ.
ಅದಕ್ಕೆ love ಎಟ್ ಫಸ್ಟ್ ಸೈಟ್ ಅಂತಾರಲ್ಲ.
ಬೇಡ ಸುಬ್ಬು, ಈ ಕಾಡ್ ಬಿಟ್ಟು ಬರಕ್ ನಂಗೆ ತುಂಬಾ ಭಯ ಆಗುತ್ತೆ. ನಾನೀಗೆಲ್ಲ ಜೊತೆನೂ ಹೊಂದ್ಕೊಂಡ್ಬಿಟ್ಟೆ.
ನಾನು ತಮಾಷೆ ಮಾತಾಡ್ತಾ ಇಲ್ಲ, ನಾನು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ. ತಾತಕ್ಕೂ ಇಲ್ಲಿ ಯಾರೂ ಇಲ್ಲ ಅಲ್ವಾ? ಊರ್ಗ್ ಹೋಗ್ಬಿಟ್ಟು ಒಟ್ಟಿಗೆ ಇರೋಣ, ಏನಂತೀಯ?
ನಾನು ನನ್ನ ಅಭ್ಯಾಸನೇ ಬೇರೆ ಸುಬ್ಬು, ನೀವ್ ಅನ್ಕೊಳ್ಳೋ ಥರ ಅಲ್ಲ. ನಿಮ್ಗೇನೋ ಹುಚ್ಚಿಡ್ದಿದೆ.
<laughs> ಹಂಗೆ ಅನ್ಕೋ ನೀನು. ಮನೇಲಿ ಅಮ್ಮ ಮಾತ್ರ ಇದ್ದಾರೆ, ಒಳ್ಳೆ ಮನೇಲಿರೋರು ಯಾರು ನನ್ಗೆ ಹುಡುಗಿ ಕೊಡಲ್ಲ. ಹೀಗೆಲ್ಲ ಆದ್ರೇನೆ ಒಂದುಂಟು. ನನ್ ಸ್ವಭಾವ ಅಂತಲ್ಲ, ಈ ಸಿನಿಮಾದಲ್ಲಿರೋರೆಲ್ಲ ಸಾರಾಯಿ ಗಾಂಜಾ ಅದೇ ಅಭ್ಯಾಸ ಇದೆ ಅಂತ ಅನ್ಕೊಂಡ್ಬಿಟ್ಟಿರ್ತಾರೆ.
ನೀವೇನ್ ಹೆದ್ರುಕೋಬೇಡಿ, ನನ್ಕಿಂತ ನಿಮ್ಗೆ ಒಳ್ಳೆ ಹುಡುಗಿ ಸಿಗ್ತಾಳೆ.
ನೀನ್ ನನ್ಗೆ ಇಷ್ಟ ಇಲ್ಲ ಅಂತ ನೇರವಾಗೇ ಹೇಳು. ಅದಕ್ಕೆ ಬೇರೆ ಹುಡುಗಿ ನನಗೆ ಸಿಗ್ತಾಳೆ ಅಂತ ಏನೇ ಕಾರಣ ಎಲ್ಲ ತೆಗಿತ್ಯಾ?
ನೀವೇನ್ ಹೆದ್ರುಕೋಬೇಡಿ, ಇನ್ನ ತುಂಬಾ ಟೈಮ್ ಇದೆ. ಬಿಡಿ ಸುಬ್ಬು, ನಾನು ಹೋಗಿ ಜೇನ್ ತರ್ತೀನಿ.
ನನಗೆ ಕಾಲ್ ತುಂಬಾ ನೋವ್ತಾ ಇದೆ.
ಅದಕ್ಕೆ
ರಾತ್ರಿ ಹೊತ್ತಾಗೋಯ್ತು, ಇವತ್ತು ನಾನು ಇಲ್ಲೇ ಉಳ್ಕೊಳ್ಳ?
ಆಚೆನೆ ಹೋಗಿ ಮಲ್ಕೋಬೇಕು.
ಅದು ಪರವಾಗಿಲ್ಲ. ಇವನ್ ಯಾಕೆ ಇಷ್ಟ ರಾತ್ರಿ ಕಾಲ್ ಮಾಡ್ತಾ ಇದ್ದಾನೆ? ಆ ಹೇಳ.
ಏ ಮಗ, ಆ ಅಯ್ಯಪ್ಪ ಅಲ್ಲಿದ್ದಾನ?
ಲೋ, ನಾನಿನ್ನ ಅಲ್ಲಿ ಹೋಗೇ ಇಲ್ಲ ಕಣ. ದಾರಿ ತಪ್ಪು ಬಂದ್ಬಿಟ್ಟಿದ್ದೀನೋ.
ಎಲ್ಲೋ?
ತಲೆ ಕೆಡ್ಸ್ಕೋಬೇಡ, ನಾನು ಸೇಫ್ ಆಗೇ ಇದ್ದೇನೆ. ನಾನಿವಾಗ ದೆವ್ವ ಇರೋ ಮನೇಲಿದ್ದೀನೋ.
ಏನು ಆ ಕಾಡಲ್ಲ? ಸುಮ್ಮನೆ ಇರೋ.
ಸತೀಶ್, ನೀನ್ ಇವಾಗ ಫೋನ್ ಇಡು, ನಾನು ಆಮೇಲೆ ಮಾತಾಡ್ತೀನಿ.
ಲೆಲೆ ಹೆಣ್ಣ ದೆವ್ವನ?
ಏ, ನಿನ್ ಫೋನ್ ಇಡು, ನಾನು ನಾಳೆ ಕಾಲ್ ಮಾಡ್ತೀನಿ.
ಏ ಮಗ, ಇಡಬೇಡ ಇಡಬೇಡ. ಏ ಸುಗು, ಏನಾದ್ರು ನಡೀತಾ? ನೀನ್ ಸುಮ್ಮನೆ ಕತೆ ಬಿಡ್ಬೇಡ. ಏಯ್ ಹೋಗ.
ಇವಾಗ ನಾನು ವಿವರವಾಗಿ ಏನು ಹೇಳಕ್ಕಾಗಲ್ಲ, ನಾನು ಆಮೇಲೆ ಹೇಳ್ತೀನಿ. ಫಸ್ಟ್ ಫೋನ್ ಇಡು.
ಏಯ್ ದೆವ್ವ ಆದ್ರೇನು ಪರವಾಗಿಲ್ಲ, ಸಿಗುತ್ತಾ?
ಲೇ, ಫೋನ್ ಇಡಲು ಶಾರ್ಟ ನನ್ನ ಮಗನೇ, ನಾಳೆ ಹೇಳ್ತೀನಿ.
ಏನೋ ಲೈ, ಇಡ್ಬೇಡ. ಎಲ್ಲ ಇವನ ಏನಾದ್ರೂ ಸಿಕ್ಕಿರ್ಬೋದಾ? ಹ್ಮ್ ಹ್ಮ್ ಹೇ, ಆ ಸುಗು ಕಾಡಲ್ಲಿ ಏನಾದ್ರೂ ಸಮಸ್ಯೆ ಅಂತ ಹೇಳಿದ್ನ?
ಹೌದು, ಏನು?
ಅವನೇನೋ ಬಾಯಿಗೆ ಬಂದಿದ್ದೆಲ್ಲ ಬೊಗಳ್ತಾ ಇದ್ದಾನೆ. ಆ ಕಾಡಲ್ಲಿ ದೆವ್ವ ಇದೆ ಅಂತನೋ ಏನೇನೋ.
ಅವನು ಹೆಂಗೆ ಹೇಳಿದ್ನ? ದೆವ್ವ ಇದೆಯಾ ಅಲ್ವಾ ಅಂತ ಗೊತ್ತಿಲ್ಲ, ಬಟ್ ಅಲ್ಲಿ ಏನೋ ಕಚಡ ಕೆಲಸ ಆಗ್ತಿದೆ ಅಷ್ಟು ಗೊತ್ತಾಯ್ತು. ಆ ಕಾಡಿಗೆ ಸ್ಕ್ರಿಪ್ಟ್ ಬರೆಯೋಕೆ ಅಯ್ಯಪ್ಪ ಏನಾದಂತ ನನ್ಗೆ ಗೊತ್ತಿಲ್ಲ.
ಅವನಂಥ ಮನುಷ್ಯ ಏನಿಲ್ವಲ್ಲ, ಆ ವಿಷಯದಲ್ಲಿ ಅವನು ತುಂಬಾ ಡೀಸೆಂಟು.